ಹಾಯ್ ಎಲ್ಲರಿಗೂ, welcome to my channel. ಎಲ್ಲರೂ ಹೇಗಿದ್ದೀರಾ? ಒಂದು ವಾರ ಆದಮೇಲೆ ಮತ್ತೆ ನಿಮ್ಮೊಂದಿಗೆ ಸಿಗ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಒಂದು ವಾರ ಆಗಿತ್ತು ವಿಡಿಯೋಸ್ನೇ ಹಾಕಿಲ್ಲ ನಾನು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು, ಆರೋಗ್ಯ ಸರಿ ಇರಲಿಲ್ಲ. ಮತ್ತು ನಮಗೆ ಹೊಸ ವರ್ಷ ಏನು ಅಷ್ಟೇನು ಚೆನ್ನಾಗಿ ಸ್ಟಾರ್ಟ್ ಆಗಲಿಲ್ಲ, ಸ್ವಲ್ಪ ಕಿರಿಕಿರಿ ಇತ್ತು. ಸೊ ಹಂಗಾಗಿ ಇವತ್ತು ವಿಡಿಯೋ ಸ್ವಲ್ಪ ಒಂದು ವಾರದಿಂದ ಒಂದೆರಡು ದಿನ ನಾವು ಅಲ್ಲಿ ಇಲ್ಲಿ ಆಚೆ ಹೋಗಿದ್ವಲ್ಲ ದೇವಸ್ಥಾನ ಅಲ್ಲಿ ಇಲ್ಲಿ, ಹಂಗಾಗಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು ಇತ್ತಲ್ಲ ಫೋನಲ್ಲಿ, ಅದನ್ನು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ಬೋರ್ ಇಲ್ಲದೆ ವೀಡಿಯೋಸ್ನ ನೋಡಿ ಬೇಜಾರು ಮಾಡ್ಕೋಬೇಡಿ. Cooking
Emotional damage.
ಆಗಲಿ ಅದು ಇದೆಲ್ಲ ದೇವಸ್ಥಾನಕ್ಕೆ ನಾವು ಹೋಗಿದ್ವಲ್ಲ ಅಲ್ಲಿ ಇಲ್ಲಿ ಅದನ್ನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೆಲ್ತ್ ಇಶ್ಯೂ ಇರೋದ್ರಿಂದ ವೀಡಿಯೋಸ್ ಹಾಕಿರಲಿಲ್ಲ, ಸ್ಕಿಪ್ ಮಾಡಿ. ಈ ವಿಡಿಯೋದಲ್ಲಿ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಚಿತ್ರಾನ್ನ ಥರ ನೋಡ್ಬೋದು. ಅಲ್ಲಲ್ಲಿ ಎರಡು ದಿನ ಒಂದು ವಾರದಿಂದ ಅಲ್ಲಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೋಜ ಬೋರ್ ಇಲ್ಲದೆ ಪ್ಲೀಸ್ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸ್ಕಿಪ್ ಮಾಡಬೇಡಿ. ಏನಾದರೂ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದು ನಾವು ಒಂದು ವಾರದಲ್ಲಿ ಎಲ್ಲಿ ಹೋಗಿದ್ವಿ, ಹುಷಾರಿಲ್ಲದಿರೋ ಕಾರಣ ದೇವಸ್ಥಾನಕ್ಕೆ ಟ್ರಿಪ್ ಹೋಗಿದ್ವಲ್ಲ, ಸೊ ಹಂಗಾಗಿ ಅದನ್ನು ವೀಡಿಯೋಸ್ನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ನೋಡಿ, ಇನ್ನು ಮುಂದಕ್ಕೆ ರ್ಯಾಂಡಮಾಗಿ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ, ವಾಯ್ಸ್ ಓವರ್ ಕೊಡಲ್ಲ ನೋಡಿ, ಓಕೆನಾ? Thank you.
ಎಲ್ಲ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕಲರ್ ಕಲರ್ ಫಿಶ್.
ಮಮ್ಮಿ ಹಾಮೆ
ಇದು ಒಂಥರ ಫಿಶ್, ಇದೊಂಥರ ಫಿಶ್ ನೋಡಿ ಎಷ್ಟು ದೊಡ್ಡದಿದೆ. ನನಗಂತೂ ಎಲ್ಲದರಲ್ಲೂ ಇವು ಇಷ್ಟ ಆಯ್ತು. ಫಿಶ್ ಟ್ಯಾಂಕ್ ತುಂಬಾ ಇದಾವೆ, ಬರ್ಡ್ಸ್ ಇದಾವೆ ಇಲ್ಲಿ.
ಆಮೆ ಬನ್ನಿ ಬನ್ನಿ ಆಮೆ ಇಲ್ಲ ಕಣೆ. ನೋಡಿ ಹಂಗ್ ಬಂದೈತೆ.
ಎಷ್ಟು ಚೆನ್ನಾಗಿದೆ ಎಲ್ಲ ಪುಟಾಣಿ. ಇದ್ರಲ್ಲಿ ಇದೆಯಾ? ಇಲ್ಲೇ ಇದೆ.
ಆ? ಇಲ್ಲ
ಇದ್ರಲ್ಲಿ ಇಲ್ಲಿದೆ ನೋಡಿ ಫಿಶ್ ಕಾಣಿಸ್ತಾ ನೋಡಿ ಇಲ್ಲಿ ಹೆಂಗಿದಾವೆ ದಪ್ಪ ಫಿಶ್ಗಳಿಗೆ, ವೈಟ್ ಅವು.
ಇದೆ. ನೋಡಿ ಅಮ್ಮ ಈ ಕಡೆ. ಮಮ್ಮಿ ಇದು ನೋಡಿದು ನೀವು ಫೋನ್ ಹತ್ತಿದ್ರೆ ನೋಡಿ.
ಅದು ಮೇಲ್ ಬರ್ತೈತೆ, ನಾನು ಮೇಲ್ ಹೋದ್ರೆ. ಬಾ ಇಲ್ಲಿ, ಏನ್ ಮಾಡ್ತಿದೀಯಾ? White and white fish.
Mummy ಅಲ್ಲಿ ಊಟ ಹಂಗೆ ಊದ್ಕೊಂಡಿದ್ದಾವೆಲ್ಲ.
ನಾವ್ ಹೆಂಗ್ ಹೋದ್ರೆ ಹಂಗೆ ಬರುತ್ತದು.
ಇದು ಮಮ್ಮಿ, ಇದು ನೋಡ್ಬೇಕಿತ್ತು ನೀವು, ಇದು ನೋಡಿ.
ಅಯ್ಯೋ,
ಇದು ಇನ್ನೂ ನ್ಯೂ ಇಯರ್ ಸ್ಟಾರ್ಟ್ ಆಗಿರಲಿಲ್ಲ, ಅದನ್ನ ಹಿಂದಿನ ವೀಡಿಯೋ. ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ, ಮಿಕ್ಸ್ ಆ್ಯಂಡ್ ಮ್ಯಾಚು ಎಲ್ಲ ಗಜಿಬಿಜಿ ಅನ್ನೋ ಥರ ಒಂದು ವಾರದಲ್ಲಿ ಏನೇನೋ ಆಗಿದೆ ಅದು ವೀಡಿಯೋ, ಎಲ್ಲೆಲ್ಲಿ ಹೋಗಿದ್ವಿ, ಏನೇ ಆಗಿದೆ. ಹುಷಾರಿಲ್ಲದೆ ಇರೋ ಕಾರಣ ದೇವಸ್ಥಾನ ಹೋಗಿದ್ವಿ ಸ್ವಲ್ಪ. ಇನ್ನು ಅದಕ್ಕೂ ಮುಂಚೆ ಸ್ವಲ್ಪ ಚೆನ್ನಾಗಿ ಚೆನ್ನಾಗಿದ್ದೆ, ಹುಷಾರು ತಪ್ಪಿರಲಿಲ್ಲ. ಅವತ್ತು ಇಲ್ಲಿ ಹಾಸನಲ್ಲಿ ಹೋಗಿದ್ವಿ ಶೆಟ್ಟಳ್ಳಿ ಅಂತ. ಅದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಸ್ಕಿಪ್ ಮಾಡದೆ ಫುಲ್ನ ವೀಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ರ್ಯಾಂಡಮಾಗಿ ಇಲ್ಲಿಂದ ವಿಡಿಯೋ ಶೇರ್ ಮಾಡ್ಕೊಳ್ತೀನಿ, ನೋಡಿ ಎಂಜಾಯ್ ಮಾಡಿ. Thank you.
ಯಾಕಪ್ಪ ಇಷ್ಟು ಬೇಗ ಕೂರ್ಸಿದಿ ಹಂಗೆ?
ಐತಿ ನೋಗೆ.